ಫ್ರಾನ್ಸ್ ದೇಶದ ಕ್ರಾಂತಿಗೆ ಕಾರಣವಾಗಿರ್ತಕ್ಕಂಥ ಆರ್ಥಿಕ ಅಂಶಗಳನ್ನು ನಾವು ಗಮನಿಸ್ತಾ ಹೋಗೋದಾದರೆ, ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ವೇಳೆಗೆ ಫ್ರಾನ್ಸ್ ದೇಶದ ಖಜಾನೆ ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಈ ಆರ್ಥಿಕ ಕಾರಣವೇ ಈ ದೇಶದ ಕ್ರಾಂತಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ಇತಿಹಾಸಕಾರರು ಹೇಳ್ತಾರೆ. ಅಪಾರ ಪ್ರಮಾಣದ ಹಣವನ್ನು ವೆಚ್ಚ ಮಾಡಲಾಗಿತ್ತು. ಪ್ರತಿ ವರ್ಷವೂ ಅರಮನೆಯ ವೆಚ್ಚವೇ ಭಾಳಷ್ಟು ಆಗ್ತಾ ಇತ್ತು ಅಂತ ತಿಳಿಯತ್ತೆ. ಮೇರಿ ಆಂಟನಿಟೆ ಹೊಸ ರಾಜಧಾನಿಯನ್ನು ನಿರ್ಮಾಣ ಮಾಡಲಿಕ್ಕೆ ಅಪಾರವಾಗಿರ್ತಕ್ಕಂಥ ಹಣವನ್ನು ಖರ್ಚು ಮಾಡಿದ್ಲು. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ವೇಳೆಗೆ ಯುರೋಪಿನ ಬಹಳಷ್ಟು ರಾಷ್ಟ್ರಗಳಿಂದ ಫ್ರಾನ್ಸ್ಗೆ ಸಾಲವನ್ನು ತರಲಾಗಿತ್ತು. ಫ್ರಾನ್ಸ್ನ ಜನರಿಂದ ಅಧಿಕ ಪ್ರಮಾಣದ ತೆರಿಗೆ ವಸೂಲಿ ಮಾಡಿದರೂ ಖಜಾನೆ ಮಾತ್ರ ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಈಗಾಗಲೇ ನಾವು ತಿಳಿದಿರೋ ಹಾಗೆ ಫ್ರಾನ್ಸ್ ದೇಶದಲ್ಲಿ ಪುರೋಹಿತ ವರ್ಗ, ಶ್ರೀಮಂತರ ವರ್ಗ, ಜನಸಾಮಾನ್ಯರ ವರ್ಗ ಎಂಬ ಮೂರು ವರ್ಗಗಳನ್ನು ನಾವು ಕಾಣ್ತೇವೆ. ಮೊದಲೆರಡು ವರ್ಗದವರು ಯಾವುದೇ ತೆರಿಗೆಯನ್ನು ನೀಡ್ತಾ ಇರಲಿಲ್ಲ. ಫ್ರಾನ್ಸ್ನ ಜನಸಂಖ್ಯೆಯಲ್ಲಿ ಶೇಕಡ ಒಂದರಷ್ಟು ಮಾತ್ರ ಈ ಮೊದಲಿನ ಎರಡು ವರ್ಗದವರಿದ್ದರು. ಆದರೆ ಇವರು ಯಾವುದೇ ರೀತಿಯ ತೆರಿಗೆಯನ್ನು ನೀಡ್ತಾ ಇರಲಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಮೂರನೇ ವರ್ಗವಾದಂತಹ ಜನಸಾಮಾನ್ಯ ವರ್ಗದವರು ಅತ್ಯಧಿಕ ಪ್ರಮಾಣವಾದಂತಹ ತೆರಿಗೆಯನ್ನು ಕೊಡಬೇಕಾಗಿತ್ತು. ಅವರು ಅನೇಕ ರೀತಿಯ ತೆರಿಗೆಗಳನ್ನು ನೀಡ್ತಾ ಇದ್ರು. ಇವರು ಟೈಲೆ ಎಂಬ ಸ್ವಂತ ಆಸ್ತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಸರ್ಕಾರಕ್ಕೆ ಕೊಡ್ತಕ್ಕಂಥ ತೆರಿಗೆಯನ್ನು ಕೊಡ್ತಾಯಿದ್ರು. ಗಾಬಿಲೆ ಎಂಬ ಉಪ್ಪಿನ ಮೇಲಿನ ತೆರಿಗೆಯನ್ನು ನೀಡ್ತಾಯಿದ್ರು. ತೈತ್ ಎಂಬ ಧಾರ್ಮಿಕ ತೆರಿಗೆಯನ್ನು ಕೂಡ ಇವರು ನೀಡ್ತಾಯಿದ್ರು. ಈ ತೆರಿಗೆಗಳಲ್ಲದೆ ಇನ್ನು ಅನೇಕ ಮೂವತ್ತೆಂಟು ವಿಭಿನ್ನ ಬಗೆಯ ತೆರಿಗೆಗಳನ್ನ ಈ ಮೂರನೇ ವರ್ಗ ನೀಡಬೇಕಾಗಿತ್ತು. ಇವರು ಬಲಾತ್ಕಾರದ ದುಡಿಮೆಯನ್ನು ಮಾಡಬೇಕಾಗಿತ್ತು. ಅದಕ್ಕೆ ಕಾರ್ವಿ ಅಂತ ಕರೀತಾ ಇದ್ರು. ಅಂದರೆ ವಾರದ ಮೂರು ದಿನಗಳಲ್ಲಿ ಚರ್ಚ್ನಲ್ಲಿ ಅಥವಾ ಜಮೀನ್ದಾರನ ಜಮೀನಿನಲ್ಲಿ ಪುಕ್ಕಟೆಯಾಗಿ ಇವರು ದುಡಿಬೇಕಾಗಿತ್ತು. ಅಂದರೆ ಯಾವುದೇ ರೀತಿಯ ಸಂಬಳವನ್ನು ಪಡೆಯದೆ ವಾರದ ಮೂರು ದಿನ ಇವರು ಮೊದಲ ಎರಡು ವರ್ಗಗಳ ಜನರ ಜೊತೆ ಕೆಲಸ ಮಾಡಬೇಕಾಗಿತ್ತು.
ಈ ಮೂರನೇ ವರ್ಗದ ವ್ಯಕ್ತಿಯ ವಾರ್ಷಿಕ ಆದಾಯ ನೂರು ಫ್ರಾಂಕ್ಗಳಾದರೆ ಎಲ್ಲ ರೀತಿಯ ತೆರಿಗೆ ನೀಡಿ ಉಳಿಯುತ್ತಿದ್ದ ಹಣವೆಂದರೆ ಕೇವಲ ಹದಿನೆಂಟು ಫ್ರಾಂಕ್ಗಳು ಮಾತ್ರ. ಯುರೋಪಿನ ಇತಿಹಾಸಕಾರರ ಪ್ರಕಾರ ಸುಮಾರು ಹತ್ತು ಜನರಲ್ಲಿ ಒಂಬತ್ತು ಜನ ಹಸುವಿನಿಂದ ಸತ್ತರೆ ಒಬ್ಬ ವ್ಯಕ್ತಿ ಅಜೀರ್ಣವಾಗಿ ಸಾಯ್ತಾ ಇದ್ದ ಅಂತ ಹೇಳ್ತಾರೆ. ಅಂದರೆ ಹತ್ತು ಜನ ಬಡತನ ಹಸುವಿನಿಂದ ಸತ್ತರೆ ಅಂದರೆ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ವೇಳೆಗೆ ಅತ್ಯಂತ ಭೀಕರವಾದಂತಹ ಚಳಿ ಬೀಸಿ ಇಲ್ಲಿ ಹಿಮಪಾತವಾಗತ್ತೆ. ಜಮೀನ್ದಾರರಿಗೆ ತಾವು ಬೆಳೆದ ಬೆಳೆ ಕೂಡ ಕೈಗೆ ಸಿಗದೆ ಹೋಗತ್ತೆ. ನದಿಗಳು, ಕೆರೆಗಳು ಮಂಜುಗಡ್ಡೆ ಆಗ್ತವೆ. ಜನಗಳು ಪ್ರಾಣಿಗಳ ರೀತಿಯಲ್ಲಿ ಸಾವನ್ನಪ್ತಾರೆ. ಈ ವೇಳೆ ಮೇರಿ ಆಂಟೊನೆಟೆ ಮತ್ತಷ್ಟು ಹೆಚ್ಚುವರಿ ತೆರಿಗೆಯನ್ನು ವಿಧಿಸ್ತಾಳೆ. ಈ ಪರಿಸ್ಥಿತಿ ಜನಗಳಲ್ಲಿ ಕ್ರಾಂತಿಯ ಮನೋಭಾವನೆಯನ್ನು ಮೂಡಲಿಕ್ಕೆ ಕಾರಣ ಆಗತ್ತೆ. ಹೀಗೆ ದಿನದಿಂದ ದಿನಕ್ಕೆ ಹದಗೆಡ್ತಿದ್ದಂತಹ ಕಾಲದಲ್ಲಿ ಹದಿನಾರನೇ ಲೂಯಿ ಕೆಲವು ಆರ್ಥಿಕ ಸುಧಾರಣೆಗಳನ್ನು ಮಾಡ್ತಾನೆ. ಸಾವಿರದ ಏಳ್ನೂರ ಎಪ್ಪತ್ತ ನಾಲ್ಕರ ವೇಳೆಗೆ ಈತ ಟಾರ್ಗೋಟ್ ಎಂಬ ವ್ಯಕ್ತಿಯನ್ನು ಹಣಕಾಸು ಮಂತ್ರಿಯನ್ನು ಮಾಡಿಕೊಳ್ತಾನೆ. ಇವನು ಬಹಳ ಬುದ್ಧಿವಂತ ಆಗಿದ್ದ, ಅನೇಕ ಆರ್ಥಿಕ ಸುಧಾರಣೆಗಳನ್ನು ಕೈಗೊಳ್ತಾನೆ. ಮೊದಲನೇದಾಗಿ ಇವನು ಅರಮನೆಯ ಖರ್ಚು ವೆಚ್ಚದಲ್ಲಿ ಕಡಿತ ಮಾಡ್ತಾನೆ. ನಂತರ ಫ್ರಾನ್ಸ್ ದೇಶದ ಸಮಾಜದಲ್ಲಿ ಯಾವುದೇ ತೆರಿಗೆಯನ್ನು ನೀಡದಿದ್ದ ಮೊದಲ ವರ್ಗದ ಮೇಲೆ ಈತ ತೆರಿಗೆಯನ್ನು ವಿಧಿಸ್ತಾನೆ. ಮೂರನೇ ವರ್ಗದ ಮೇಲೆ ಅತಿ ಹೆಚ್ಚು ತೆರಿಗೆ ವಿಧಿಸುವುದು ನ್ಯಾಯಸಮ್ಮತವಲ್ಲ ಎಂದು ಘೋಷಣೆಯನ್ನು ಮಾಡ್ತಾನೆ. ಈ ಎಲ್ಲ ಸುಧಾರಣೆಗಳಿಂದ ದೇಶಕ್ಕೆ ಅನುಕೂಲ ಆದರೂ ಮೇರಿ ಆಂಟೊನೆಟೆ ಈ ಸುಧಾರಣೆಗಳನ್ನು ಒಪ್ಪಲು ಸಿದ್ಧ ಇರಲಿಲ್ಲ. ಮೊದಲನೇ ವರ್ಗದವರ ಆರೋಪದ ಮೇಲೆ ಈ ಟಾರ್ಗೋಟ್ನನ್ನು ಹುದ್ದೆಯಿಂದ ತೆಗೆದುಹಾಕ್ತಾಳೆ. ಇವನ ನಂತರ ಸಾವಿರದ ಏಳ್ನೂರ ಎಪ್ಪತ್ತ ಆರರಲ್ಲಿ ಹದಿನಾರನೇ ಲೂಯಿ ಮತ್ತೊಬ್ಬ ವ್ಯಕ್ತಿ ನೆಕರ್ ಎಂಬುವನನ್ನು ಆರ್ಥಿಕ ಮಂತ್ರಿಯನ್ನಾಗಿ ಮಾಡಿಕೊಳ್ತಾನೆ. ಇವನು ಕೂಡ ಶ್ರೇಷ್ಠ ಆರ್ಥಿಕ ತಜ್ಞನಾಗಿದ್ದ. ಇವನು ಮೊಟ್ಟ ಮೊದಲನೇದಾಗಿ ಆಯವ್ಯಯ ಪತ್ರವನ್ನು ತಯಾರಿಸ್ತಾನೆ. ಇವನು ಖರ್ಚನ್ನು ಆದಾಯಕ್ಕೆ ಸಮವಾಗಿರಿಸಲು ಕೆಲವು ಪ್ರಯತ್ನಗಳನ್ನು ಮಾಡ್ತಾನೆ. ಅದಕ್ಕಾಗಿ ಈತ ವಿದೇಶದಿಂದ ಸಾಲ ತರಲು ಪ್ರಯತ್ನಿಸ್ತಾನೆ. ಆದರೆ ಮೊದಲೇ ಸಾಲ ಕೊಟ್ಟಿರ್ತಕ್ಕಂಥ ಅನೇಕ ದೇಶಗಳು ಮತ್ತೆ ಸಾಲ ಕೊಡಲು ಒಪ್ಕೊಳ್ಳೋದಿಲ್ಲ. ನಂತರ ಈತ ಈ ಏನು ಉಳ್ಳವರ ವರ್ಗದ ಮೇಲೆ ಸ್ವಲ್ಪ ಮಟ್ಟಿನ ತೆರಿಗೆ ನೀಡಬೇಕು ಅಂತ ತಿಳಿಸ್ತಾನೆ.
ಹಾಗೆ ಅನಾವಶ್ಯಕವಾದಂತಹ ಹೆಚ್ಚಿನ ಸೈನ್ಯವನ್ನು ಕಡಿತಗೊಳಿಸಲು ಪ್ರಯತ್ನಿಸ್ತಾನೆ. ಆದರೆ ಪುನಃ ಮೇರಿ ಆಂಟೊನೆಟೆ ಈತನನ್ನು ಆ ಹುದ್ದೆಯಿಂದ ತೆಗೆದುಹಾಕ್ತಾಳೆ. ನಂತರ ಸಾವಿರದ ಏಳ್ನೂರ ಎಂಬತ್ತ ಮೂರರ ವೇಳೆಗೆ ಕೋಲ್ನೆ ಎಂಬುವನನ್ನು ಆರ್ಥಿಕ ಮಂತ್ರಿಯನ್ನಾಗಿ ನೇಮಕ ಮಾಡಿಕೊಳ್ಳಲಾಗುತ್ತೆ. ಈತ ಕೂಡ ಕೆಲವೊಂದು ಸುಧಾರಣೆಗಳನ್ನು ತರ್ತಾನೆ. ಮೊದಲು ಈತ ವಿದೇಶದಿಂದ ಸಾಲ ತರಲಿಕ್ಕೆ ಪ್ರಯತ್ನಿಸ್ತಾನೆ. ವಿದೇಶದಿಂದ ಸಾಲ ಸಿಗದೆ ಹೋದಾಗ ಆಂತರಿಕವಾಗಿ ಸಾಲ ಪಡೀಲಿಕ್ಕೆ ಪ್ರಯತ್ನಿಸ್ತಾನೆ. ಆಂತರಿಕ ಸಾಲ ಕೇಳಿದಾಗ ಶ್ರೀಮಂತ ಹಾಗೂ ಪುರೋಹಿತ ವರ್ಗದವರು ಸಾಲ ನೀಡಲಿಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆಂದರೆ ಕೊಟ್ಟಿರ್ತಕ್ಕಂಥ ಹಣ ಮತ್ತೆ ಹಿಂತಿರುಗಿ ಬರುತ್ತೆ ಎಂಬ ಗ್ಯಾರಂಟಿ ಅವರಿಗೆ ಇರಲಿಲ್ಲ. ಕೋಲ್ನೆ ಫ್ರಾನ್ಸ್ನ ಅರಮನೆಯಲ್ಲಿದ್ದ ಬಂಗಾರವನ್ನು ಒತ್ತೆ ಇಟ್ಟು ವಿದೇಶದಿಂದ ಹಣವನ್ನು ತರಲಿಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಈ ಎಲ್ಲ ಪ್ರಯತ್ನಕ್ಕೆ ಮೇರಿ ಆಂಟೊನೆಟೆ ಮತ್ತೊಮ್ಮೆ ಅಡ್ಡ ಬರ್ತಾಳೆ. ಆದ್ದರಿಂದ ಕೋಲ್ನೆ ಕೂಡ ಈ ಪ್ರಯತ್ನದಲ್ಲಿ ವಿಫಲನಾಗ್ತಾನೆ. ಇದು ಕೂಡ ಈ ಆರ್ಥಿಕ ವ್ಯವಸ್ಥೆ ಅಥವಾ ಈ ಆರ್ಥಿಕ ಕಾರಣಗಳು ಫ್ರಾನ್ಸ್ನ ಮಹಾಕ್ರಾಂತಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶಗಳಾದವು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳಿದುಕೊಳ್ಬೇಕಾಗತ್ತೆ. ಹೀಗೆ ಈ ಕ್ರಾಂತಿಗೆ ಕಾರಣವಾಗಿರ್ತಕ್ಕಂಥ ಇನ್ನಷ್ಟು ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.